1. ಅಳಿಲುಗಳಿಗೆ ಕೆಂಪು ಬಣ್ಣ ಕಾಣಿಸುವುದಿಲ್ಲ ಮತ್ತು ಅವು ಸುಮಾರು 9 ವರ್ಷಗಳ ಕಾಲ ಬದುಕುತ್ತವೆ. 2. ಇರುವೆಗಳು ಎಂದಿಗೂ ಮಲಗುವುದಿಲ್ಲ ಮತ್ತು ಅವುಗಳಿಗೆ ಶ್ವಾಸಕೋಶಗಳೂ ಇಲ್ಲ. 3. ಡೈನೋಸಾರ್‌ಗಳಿದ್ದ ಸಮಯದಲ್ಲಿ ಭೂಮಿಯ ಮೇಲಿನ ದಿನಗಳು ಕೇವಲ 23 ಗಂಟೆಗಳಷ್ಟಿದ್ದವು. 4. ದುಂಬಿ ತನ್ನ ಗಾತ್ರಕ್ಕೆ ಹೋಲಿಸಿದರೆ ವಿಶ್ವದ ಅತ್ಯಂತ ಬಲಿಷ್ಠ ಜೀವಿ ಎಂದು ಪರಿಗಣಿಸಲ್ಪಟ್ಟಿದೆ. 5. ಶಾರ್ಕ್‌ಗಳು ಎಂದಿಗೂ ಅನಾರೋಗ್ಯಕ್ಕೆ ತುತ್ತಾಗದ ಕೆಲವೇ ಕೆಲವು ಪ್ರಾಣಿಗಳಲ್ಲಿ ಒಂದು. 6. ಇದುವರೆಗೆ ಪತ್ತೆಯಾದ ಅತಿದೊಡ್ಡ ಹಾವು ಟೈಟನೊಬೋವಾ ಆಗಿದ್ದು, ಅದು ೪೨ ಅಡಿ ಉದ್ದವಿತ್ತು ಮತ್ತು ೧,೧೩೫ ಕೆಜಿ ತೂಕವಿತ್ತು. 7. ಜಿರಾಫೆಯು ಒಂದೇ ಕಾಲಿನಿಂದ ಒದೆಯುವಷ್ಟು ಬಲಶಾಲಿಯಾಗಿದ್ದು, ಸಿಂಹದ ತಲೆಬುರುಡೆ ಅಥವಾ ಬೆನ್ನುಮೂಳೆಯನ್ನು ಮುರಿಯಬಲ್ಲದು. 8. ಗಂಡು ಪೆಂಗ್ವಿನ್ಗಳು ಹೆಣ್ಣು ಪೆಂಗ್ವಿನ್ಗಳಿಗೆ ನಯವಾದ ಕಲ್ಲನ್ನು ನೀಡುವ ಮೂಲಕ ಪ್ರಪೋಸ್ ಮಾಡುತ್ತವೆ. ಅವಳು ಅದನ್ನು ಸ್ವೀಕರಿಸಿದರೆ ಅವು ಜೀವನಪರ್ಯಂತ ಸಂಗಾತಿಗಳಾಗುತ್ತವೆ. 9. ಹ್ಯಾರಿಯಲ್ ಎಂಬ ಹಕ್ಕಿ ಎಂದಿಗೂ ನೆಲದ ಮೇಲೆ ಕುಳಿತುಕೊಳ್ಳುವುದಿಲ್ಲ.